ಆ ಫ್ರೆಂಡ್ಸ್, ಕಿವಿ ಫುಲ್ ರೆಡ್ ಆಗ್ಬಿಟ್ಟಿದೆ. ಅನ್ಕೋತಾ ಇದ್ದೆ ಯಾಕೆ ಈ ಸೀಸನ್ ಅಲ್ಲಿ ಇನ್ನೂ ಬಾಯಿಗೆ ಬರ್ಸ್ಲಿಲ್ಲ ಅಂತ. ಈ ಮ್ಯಾಚು ಪಕ್ಕಾ ಬರ್ಸ್ಬಿಟ್ರು ಫ್ರೆಂಡ್ಸ್. ಬ್ಯಾಟಿಂಗು ಸೂಪರ್ಬ್ ಆಗಿ ಮಾಡಿದ್ರು, ಬೌಲಿಂಗು ಅಷ್ಟೇನೆ. ಅಂಟಿಲ್ ಯಾರು ಪಾಂಡ್ಯ ಮತ್ತೆ ತಿಲಕ್ ಬರೋವರ್ಗುನು ಚೆನ್ನಾಗೇ ಇತ್ತು. ಅವರಿಬ್ರು ಬಂದು ಬ್ಲಾಸ್ಟ್ ಮಾಡಾಕ್ಬಿಟ್ರು. ಹೋಯ್ತು ಮ್ಯಾಚ್ ಅನ್ಕೊಂಡ್ವಿ. ಲಾಸ್ಟ್ ಟೂ ಅವರ್ಸ್ ಅಲ್ಲಿ ಹೇಜಲ್ವುಡ್ ವಿಕೆಟ್ ಹೋಲ್ಡ್ ಮಾಡಿದ್ದು, ಮತ್ತೆ ಲಾಸ್ಟ್ ಓವರ್ ಪಾಂಡ್ಯ ಸೂಪರ್ಬ್ ಆಗಿ ಬೌಲ್ ಮಾಡಿ ಮ್ಯಾಚ್ ನಮ್ ಕಡೆ ಆದಂಗ ಆಯ್ತು. ಈ- ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನು ಅಂತಂದ್ರೆ, ನಾವು ಗೆದ್ದಿರೋ ಖುಷಿನ ಸೆಲೆಬ್ರೇಟು ಮಾಡಂಗಿಲ್ಲ. ಈ ಅಕ್ಕಪಕ್ಕದವರೆಲ್ಲ ಏನ್ ನೀವ್ ಮ್ಯಾಚ್ ಗೆದ್ರೆ ಏನೋ ಕಪ್ಪೆ ಗೆದ್ದಂಗ ಆಡ್ತೀರಾ ಅಂತಾರೆ. ಆ ಅವ್ರವ್ರ ಬೇಜಾರ್ ಅವ್ರವ್ರಿಗೆ ಬಿಟ್ಬಿಡಿ, ನಾವು ಸೆಲೆಬ್ರೇಟ್ ಮಾಡೋಣ. ಆ, ಇವತ್ತು ಒಳ್ಳೇದಾಗ್ಲಿ ಅಂದ್ಬಿಟ್ಟು ಪೂಜೆ ಮಾಡ್ಸಿದ್ದೆ, ನೋಡ್ಕೊಂಡ್ ಬಂದ್ಬಿಡಿ.
ಸರ್ವಸ್ಯತ ಆರ್ ಸಿ ಬಿ ಜನಾಂಗದ ಸರ್ವಸ್ಯ ವಿಜಯೀ ಭವಃ.
ಇನ್ ಸ್ವಲ್ಪ ಬೆಟರ್ ಪರ್ಫಾರ್ಮ್ ಮಾಡಿದಿದ್ರೆ ನಾವು ಟೇಬಲ್ ಟಾಪ್ ಅಲ್ಲಿ ಕುತ್ಕೋಬೋದಾಯ್ತು. ಎನಿವೆ ಪಾಯಿಂಟ್ಸ್ ಮುಖ್ಯ. ಆಕ್ಚುಲಿ ಭಯ ಆಗಿದ್ದೇನಕ್ಕೆ ಅಂತಂದ್ರೆ, ಇಲ್ಲೊಬ್ರು ಕ್ಷುದ್ರ ಪೂಜೆ ಮಾಡಿಸ್ಬಿಟ್ಟಿದ್ರು ಆರ್ ಸಿ ಬಿ ಗೆಲ್ಲಿ ಅಂತ, ಎಲ್ ಸೋತೋಗ್ತೀವೋ ಅಂತ. ಯಾರು ಅಂತನಾ ನೋಡ್ಕೊಂಬನ್ನಿ.
ಅಬ್ರಕಡಬ್ರ ಆರ್ ಸಿ ಬಿ ಅಬ್ರ ಅಬ್ರಕಡಬ್ರ ಆರ್ ಸಿ ಬಿ ಅಬ್ರ ಮುಂಬೈ ಗಿಲಿ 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 ಮುಂಬೈ ಬಲಿ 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 ಅಬ್ರ.
ಬಾ, ಸದ್ಯ ನೆಟ್ ಆಫ್ ಮಾಡೋದೇನ್ ಬೇಕಾಗಿಲ್ಲ. ಇಲ್ಲಾಂದಿದ್ರೆ ಅವ್ರ ಸ್ಟೇಟಸ್ಗಳು ನೋಡಕ್ ಆಗ್ತಾ ಇರ್ಲಿಲ್ಲ. ನೆಮ್ಮದಿಯಾಗಿ ಮಲ್ಕೋಬೋದು. Bye friends.